ಅಥಣಿಯ ಗಚ್ಚಿನ ಮಠದಲ್ಲಿ ಫೆಬ್ರವರಿ ಹದಿಮೂರರಿಂದ ಹದಿನಾರರವರೆಗೆ ವಿಜೃಂಭಣೆಯಿಂದ ಶರಣ ಸಾಂಸ್ಕೃತಿಕ ಮೇಳ ಗಚ್ಚಿನ ಮಠದ ಪೂಜ್ಯರಾದ ಶ್ರೀ ಶಿವಬಸವ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಶ್ರೀಮಠದ ಆವರಣದಲ್ಲಿ ಆಯೋಜಿಸಲಾಗಿದೆ. ಫೆಬ್ರವರಿ ಹದಿಮೂರು ಶುಕ್ರವಾರದಂದು ಸಂಜೆ ನಡೆಯಲಿರುವ ಪ್ರವಚನ ಕಾರ್ಯಕ್ರಮದ ಸಮಾರೋಪದ ಸಾನ್ನಿಧ್ಯವನ್ನು ನಾಡಿನ ವಿವಿಧ ಮಠಾಧೀಶರು ವಹಿಸುವರು. ಅತಿಥಿಗಳಾಗಿ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ವಿ ಬಿ ಹಿರೇಮಠ್, ರಾಷ್ಟ್ರೀಯ ಬಸವ ತತ್ವ ಪರಿಷತ್ ಅಧ್ಯಕ್ಷ ಡಿ ಟಿ ಅರುಣ್ಕುಮಾರ್, ಅಥಣಿಯ ವೈದ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಹಂಜಿ, ಉದ್ಯಮಿ ಗಿರೀಶ್ ದಿವಾನ್ಮಳ್, ಕಾಂಗ್ರೆಸ್ ಮುಖಂಡ ಎಸ್ ಕೆ ಬುಟಾಳಿ, ನಿವೃತ್ತ ಪೌರಾಯುಕ್ತ ಸಿದ್ದಣ್ಣ ಮಹಾಜನ್, ಬೆಂಗಳೂರಿನ ಡಿಎಸ್ ಕರಿಬಸವಯ್ಯ, ಸಿ ರುದ್ರೇಶ್ ಮತ್ತು ಅಥಣಿಯ ಸಮಾಜ ಸೇವಕ ಉತ್ತಮ್ ಸಂಕ್ ಆಗಮಿಸುವರು. ಫೆಬ್ರವರಿ ಹದಿನಾಲ್ಕರಂದು ನಡೆಯಲಿರುವ ಶರಣ ಸಂಸ್ಕೃತಿ ಉತ್ಸವದ ಉದ್ಘಾಟನಾ ಸಮಾರಂಭವನ್ನು ಶಾಸಕ ಲಕ್ಷ್ಮಣ ಸವದಿ ಹಾಗೂ ಹಾರುಗೇರಿಯ ಐಆರ್ ಮಠಪತಿ ಉದ್ಘಾಟಿಸುವರು. ನಿಡಸೋಸಿ ಶ್ರೀಗಳು, ಇಳಕಲ್ ಶ್ರೀಗಳು, ಹೊಸದುರ್ಗದ ಶ್ರೀಗಳು, ಕೊಡೇಕಲ್ ಶ್ರೀಗಳು, ಶೇಗುಣಸಿಯ ಶ್ರೀಗಳು, ಮನಗೂಳಿಯ ಶ್ರೀಗಳು ಸಾನ್ನಿಧ್ಯ ವಹಿಸುವರು. ಅತಿಥಿಗಳಾಗಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಪುಣೆಯ ಉದ್ಯಮಿ ಶಿವಲಿಂಗ ಢವಳೇಶ್ವರ್, ಕಾಂಗ್ರೆಸ್ ಯುವ ನಾಯಕ ಲಗ್ಗೇರಿ ನಾರಾಯಣಸ್ವಾಮಿ, ರೈತ ಸಂಘದ ಮಹಾದೇವ್ ಮಡಿವಾಳ್, ಬಿಜೆಪಿಯ ಗಿರೀಶ್ ಬುಟಾಳಿ, ಮಾಜಿ ಸೈನಿಕ ಗುರಪ್ಪ ಮಗದುಂ, ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿ ಬಿ ಕುಲಗೋಡ್ ಆಗಮಿಸುವರು. ಫೆಬ್ರವರಿ ಹದಿನೈದರಂದು ಮುಂಜಾನೆ ಏಳು ಮೂವತ್ತಕ್ಕೆ ನಡೆಯಲಿರುವ ಸಹಜ ಶಿವಯೋಗದ ಸಾನ್ನಿಧ್ಯವನ್ನು ನಾಡಿನ ವಿವಿಧ ಮಠಾಧೀಶರು ವಹಿಸುವರು. ಅತಿಥಿಗಳಾಗಿ ಬೆಂಗಳೂರಿನ ಕೈಲಾಸಪತಿ, ಅಥಣಿಯ ಪ್ರಕಾಶ್ ಮಹಾಜನ್, ಉದ್ಯಮಿ ವೀರನಗೌಡ ಜಂಗಮಶೆಟ್ಟಿ, ಧಾರವಾಡದ ಈಶ್ವರ್ ಸಾನಿಕೊಪ್ಪ, ಹುಲಗಬಾಳಿಯ ಸುರೇಶ್ ಪೊಲೀಸ್ ಪಾಟೀಲ್, ಘಟನಟ್ಟಿಯ ಬಾಬು ಕಲಗಲಿ ಸೇರಿದಂತೆ ಅನೇಕರು ಆಗಮಿಸುವರು. ಮುಂಜಾನೆ ಒಂಬತ್ತು ಗಂಟೆಗೆ ಪಲ್ಲಕ್ಕಿ ಉತ್ಸವ ಮತ್ತು ಮಧ್ಯಾಹ್ನ ಮಹಾದಾಸೋಹ ನಡೆಯಲಿದೆ. ಸಂಜೆ ಆರು ಮೂವತ್ತಕ್ಕೆ ಬಸವ ತತ್ವ ಚಿಂತನಗೋಷ್ಠಿ ಕಾರ್ಯಕ್ರಮ ನಡೆಯಲಿದೆ. ಸಾನ್ನಿಧ್ಯವನ್ನು ಡಾಕ್ಟರ್ ಮುರುಘಾ ಶರಣರು ವಹಿಸುವರು. ಅತಿಥಿಗಳಾಗಿ ಕಾಗವಾಡ ಶಾಸಕ ರಾಜು ಕಾಗೆ, ಧುರೀಣರಾದ ಮಹಾಂತೇಶ್ ಕವಟಗಿಮಠ್, ಇದ್ರೀಸ್ ನಾಯಕವಾಡಿ, ಗಜಾನನ್ ಮಂಗಸೂಳಿ, ಸಂಗಮೇಶ್ ಬಬಲೇಶ್ವರ್, ನಾನಾಗೌಡ ಪಾಟೀಲ್, ರಮೇಶ್ ಸಿಂದಗಿ, ಮುರುಗೇಂದ್ರ ಖ್ಯಾಡಿ ಆಗಮಿಸುವರು. ರಾತ್ರಿ ಸಂಗೀತ ಸಂಭ್ರಮ ನಡೆಯಲಿದೆ. ಫೆಬ್ರವರಿ ಹದಿನಾಲ್ಕರಂದು ಸಿದ್ಧಲಿಂಗ ಅಪ್ಪಗಳ ಸ್ಮರಣೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಿವಿಧ ಮಠಾಧೀಶರು ವಹಿಸುವರು. ಮುಖ್ಯ ಅತಿಥಿಗಳಾಗಿ ಚಿತ್ರದುರ್ಗ ಮುರುಘಾ ಮಠದ ಶ್ರೀ ಶಿವಯೋಗಿ ಕಳಸದ್, ಯುವ ಧುರೀಣ ಚಿದಾನಂದ ಸವದಿ, ಎಂಕೆ ಹುಬ್ಬಳ್ಳಿಯ ಮೋಹನ್ ಹಿರೇಮಠ್, ಅಭಿಯಂತರ ರಾಜಶೇಖರ್ ಟೊಪಗಿ, ಡಿವೈಎಸ್ಪಿ ಬಸವರಾಜ್ ಎಲಿಗಾರ್, ಗ್ರಾಮ ಪಂಚಾಯತ್ ಸದಸ್ಯ ಈರಗೌಡ ಪಾಟೀಲ್, ಬಳವಾಡದ ಮಹಾದೇವ್ ಪಾಟೀಲ್, ನ್ಯಾಯವಾದಿ ಸುನೀಲ್ ಸಂಕ್ ಆಗಮಿಸುವರು.
ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮುರುಗೋಡದ ದುರ್ದುಂಡೇಶ್ವರ ಮಠದ ಪರಮ ಪೂಜ್ಯ ನೀಲಕಂಠ ಮಹಾಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಜೊತೆಗೆ ನಮ್ಮ ರಬಕವಿಯ ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ನಮ್ಮ ಇಂಡಿ ತಾಲೂಕಿನ ಶಿರ್ಷಾಡ ಅನ್ನುವಂಥ ಹಿರೇಮಠದ ಪರಮ ಪೂಜ್ಯ ಅಭಿನವ ಮುರುಗೇಂದ್ರ ಶಿವಯೋಗಿಗಳು ವಿಶೇಷವಾಗಿ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಅವತ್ತು ಹಲವಾರು ಜನ ಗಣ್ಯರು, ಸಾಹಿತಿಗಳು ಮತ್ತು ಈ ನಾಡಿನ ಶ್ರೇಷ್ಠ ಮಠಾಧಿಪತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಒಟ್ಟು ನಾಲ್ಕು ದಿನಗಳ ಕಾಲ ಶ್ರೀಮಠದಲ್ಲಿ ಶರಣ ಸಂಸ್ಕೃತಿ ಉತ್ಸವದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಅಥಣಿಯ ಗಚ್ಚಿನ ಮಠದ ಶರಣ ಸಂಸ್ಕೃತಿ ಉತ್ಸವವನ್ನು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ನಡೀಲಿಕ್ಕೆ ತಮ್ಮ ಸಹಕಾರ ಯಾವತ್ತೂ ಕೂಡ ಇದೆ. ಈ ವರ್ಷನೂ ಕೂಡ ಅದೇ ರೀತಿಯಾಗಿ ಮುಂದುವರಿಲಿ. ನಿಮ್ಮ ಸಹಕಾರವನ್ನು ಶ್ರೀಮಠ ಯಾವತ್ತೂ ಕೂಡ ಸ್ಮರಣೆಯನ್ನು ಸ್ಮರಣೆಯನ್ನು ಮಾಡ್ತದೆ ಅಂತ ಈ ಮೂಲಕವಾಗಿ ತಮ್ಮಲ್ಲಿ ಪ್ರೀತಿಯಿಂದ ತಿಳಿಯ ಬಯಸ್ತಾ ಈ ಸಂದರ್ಭದಲ್ಲಿ ಬಂದಿರುವಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಸಂಸ್ಕೃತಿ ಉತ್ಸವದ ಉದ್ಘಾಟನಾ ಸಮಾರಂಭ. ಆ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಸಿದ್ಧ ಸಂಸ್ಥಾನ ಮಠ ನಿಡಸೂಸಿಯ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಸಮ್ಮುಖವನ್ನು ಗುರುಮಹಾಂತ ಅಪ್ಪುಗಳು, ಇಳಕಲ್ಲಿನ ವಿಜಯ ಮಹಾಂತೇಶ್ವರ ಮಠದ ಗುರುಮಹಾಂತ ಅಪ್ಪುಗಳು ವಹಿಸಿಕೊಳ್ತಾರೆ. ಹೊಸದುರ್ಗದ ಕುಂಚಿಟಿಗ ಪೀಠದ ಪರಮ ಪೂಜ್ಯ ಡಾಕ್ಟರ್ ಶಾಂತವೀರ ಸ್ವಾಮೀಜಿಗಳು ಬರ್ತಾರೆ. ಕೊಡೆಕಲ್ಲಿನ ಏನು ದುರ್ದುಂಡೇಶ್ವರ ವಿರಕ್ತ ಮಠದ ಪರಮ ಪೂಜ್ಯ ಶಿವಕುಮಾರ ಶ್ರೀಗಳು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಸಮ್ಮುಖವನ್ನು ನಮ್ಮ ಶೇಗುಣಸಿ ವಿರಕ್ತ ಮಠದ ಪೂಜ್ಯರು, ಜೊತೆಗೆ ಮನಗುಳಿಯ ಪರಮ ಪೂಜ್ಯರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸ್ಥಳೀಯ ಏನು ನಮ್ಮ ಅಥಣಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ ಲಕ್ಷ್ಮಣ ಸಂಗಪ್ಪ ಸವದಿ ಅವರು ವಹಿಸಿಕೊಳ್ತಾರೆ. ಉದ್ಘಾಟನೆಯನ್ನು ಬಸವತತ್ವ ಪ್ರಸಾರಕ್ಕೆ ಇಡೀ ಬದುಕನ್ನು ಮುಡುಪಾಗಿಟ್ಟಿರುವಂಥ I R ಮಠಪತಿಯವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ತಾರೆ. ಜೊತೆಗೆ ನಮ್ಮ ಸ್ಥಳೀಯ ಮಾಜಿ ಶಾಸಕರಾಗಿರುವಂಥ ಮಹೇಶ್ ಕುಮಟೋಳಿಯವರು, ಕಾಂಗ್ರೆಸ್ಸಿನ ಹಿರಿಯ ಧುರೀಣರಾಗಿರುವಂಥ ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಬೆಂಗಳೂರಿಂದ ಆಗಮಿಸ್ತಾರೆ. ಹೀಗೆ ಹಲವಾರು ಜನ ಅತಿಥಿಗಳು, ಸ್ವಾಮೀಜಿಗಳು, ಕಲಾವಿದರು, ಸಾಹಿತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಾಡಿದ್ದು ಬೆಳಿಗ್ಗೆ ಹದಿನೈದನೇ ತಾರೀಕು ಬೆಳಿಗ್ಗೆ ಶಿವಯೋಗಿಗಳ ಭಾವಚಿತ್ರ ಇರುವಂಥ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಶಿವಯೋಗಿಗಳ ಭಾವಚಿತ್ರದೊಂದಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ಅಪ್ಪ ಮುರುಗೇಂದ್ರ ಶಿವಯೋಗಿಗಳ ಭಾವಚಿತ್ರದ ಪಲ್ಲಕ್ಕಿ ಉತ್ಸವ ನೆರವೇರ್ತದೆ. ಅದ್ರ ಜೊತೆಗೇನೆ ಸಹಜ ಶಿವಯೋಗವನ್ನು ನಮ್ಮ ಚಿತ್ರದುರ್ಗದ ಮುರುಘಾ ಮಠದ ಪರಮ ಪೂಜ್ಯ ಜಗದ್ಗುರು ಶಿವಮೂರ್ತಿ ಮುರುಘರಾಜೇಂದ್ರ ಶರಣರು ನಡೆಸಿಕೊಡ್ತಾರೆ. ಹಲವಾರು ಜನ ಪೂಜ್ಯರು ಬರ್ತಾರೆ. ಜೊತೆಗೆ ಹದಿನೈದನೇ ತಾರೀಕು ಬಸವ ಚಿ ಬಸವ ತತ್ವ ಚಿಂತನಗೋಷ್ಠಿ ಅಂತ ಸಂಜೆ ನಾವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಚಿತ್ರದುರ್ಗದ ಗುರುಗಳು, ಧಾರವಾಡದ ಮುರುಘಾಮಠದ ಪರಮ ಪೂಜ್ಯ ಮಲ್ಲಿಕಾರ್ಜುನ ಶ್ರೀಗಳು, ಜೊತೆಗೆ ಬೈಲೂರಿನ ಪರಮ ಪೂಜ್ಯ ನಿಜಗುಣ ತೋಂಟದಾರ್ಯ ಮಹಾಸ್ವಾಮೀಜಿಗಳು ಬರ್ತಾರೆ. ಜೊತೆಗೆ ನಮ್ಮ ಮೋಟಿಗೆ ಮಠದ ಶ್ರೀಗಳು, ನಮ್ಮ ಬೋವಿ ಪೀಠದ ಪರಮ ಪೂಜ್ಯರು, ಜೊತೆಗೆ ನಮ್ಮ ಸ್ಥಳೀಯ ಏನು ಕಾಗವಾಡ ಶಾಸಕರಾಗಿರುವಂಥ ರಾಜು ಕಾಗೆ ಅವರು, ಜೊತೆಗೆ ನಮ್ಮ ಬೆಂಗಳೂರಿನ ಯುವ ಉದ್ಯಮಿಗಳಾಗಿರುವಂಥ ವಿಜಯ್ ಕುಮಾರ್ ಅಸ್ಕಿ ಅವರು, ಜೊತೆಗೆ ಮಹಾರಾಷ್ಟ್ರದ ಮಿರಜ್ ಮಿರಜ್ನಲ್ಲಿರುವಂಥ ಇಂದ್ರೀಶ್ ಅಲಿಯಾಸ್ ನಾಯಕ್ವಾಡಿ ಇಲಿಯಾಸ್ ನಾಯಕ್ವಾಡಿ ಅವರು ಕೂಡ ಆ ಕಾರ್ಯಕ್ರಮ ಪಾಲ್ಗೊಳ್ತಾರೆ. ಅವತ್ತು ವಿಶೇಷವಾಗಿ ಇಂಗ್ಲೀಷ್ನಲ್ಲಿ ಡಾಕ್ಟರ್ ಎಲ್ವಿನ್ ತೇಲಿಮಠ್ ಅಂತ ನಮ್ಮ ಧಾರವಾಡದ ಶ್ರೇಷ್ಠ ಸಾಹಿತಿಗಳು ಮೃತ್ಯುಂಜಯಗಳ ಬಗ್ಗೆ, ಜೊತೆಗೆ ನಮ್ಮ ಹಾನಗಲ್ಲಿನ ಕುಮಾರ ಶಿವಯೋಗಿಗಳ ಬಗ್ಗೆ ಇಂಗ್ಲೀಷ್ನಲ್ಲಿ ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಅವರೇ ಶಿವಯೋಗಿಗಳ ಬಗ್ಗೆ ವಿಶೇಷವಾಗಿ ಒಂದು ಜೀವನ ಚರಿತ್ರೆಯನ್ನ ಅವರು ಬರೆದಿದ್ದಾರೆ. Shiva Incarnate Murugendra Shivayogi of Athani ಅಂತ ಇಂಗ್ಲೀಷ್ ನಮ್ಮ ಏನು ಶಿವಯೋಗಿಗಳ ಬಗ್ಗೆ ಒಂದು ಬಯೋಗ್ರಫಿದ ಒಂದು ಪುಸ್ತಕ ಬಿಡುಗಡೆ ಆಗ್ತದೆ. ಈ ವರ್ಷ ಸರಳ ಆದರೂ ಕೂಡ ಒಂದು ವಿಶಿಷ್ಟವಾಗಿ ವಿಧಾಯಕವಾಗಿ ಬಸವಾದಿ ಶಿವಶರಣರ ಚಿಂತನೆಗಳನ್ನ ಇಟ್ಕೊಂಡು ಶಿವಯೋಗಿಗಳ ವಿಶೇಷವಾಗಿರುವಂಥ ಅವರ ಆದರ್ಶದ ತತ್ವಗಳನ್ನು ಮತ್ತೆ ನಾಡಿನಲ್ಲಿ ಬಿತ್ತಲಿಕ್ಕೆ ಈ ಕಾರ್ಯಕ್ರಮದ ವಿಶೇಷವಾಗಿರುವಂಥ ಚಿಂತನೆಯನ್ನು ಇಟ್ಕೊಂಡಿದ್ದೀವಿ. ಹದಿನಾರನೇ ತಾರೀಕು ಸಂಜೆ ವಿಶೇಷವಾಗಿ ಬರ್ರಿ, ನಮ್ಮ ತಾಲೂಕಿನ ಸಹಸ್ರಾರು ತಾಯಂದಿರು ಶ್ರೀಮಠದಲ್ಲಿ ನಡೆಯುವಂಥ ಏನು ಸಹಸ್ರ ಸಹಸ್ರ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷವಾಗಿರುವಂಥ ಆ ಧಾರ್ಮಿಕ ಪ್ರಜ್ಞೆಯನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ನಾಳೆ ಹದಿಮೂರನೇ ತಾರೀಕು ವಿಶೇಷವಾಗಿ ನಮ್ಮ ಮುರುಘಾ ಪರಂಪರೆಯ ಶಾಖಾ ಮಠವಾಗಿರುವಂಥ ಹೆಬ್ಬಾಳಿನ ಮಹಾಂತ ರುದ್ರೇಶ್ವರ ಮಹಾಸ್ವಾಮಿಗಳು ನಾಳೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ನಮ್ಮ ಶೆಟ್ಟರಮಠದ ಪರಮಪೂಜ್ಯ ಮರಳುಸಿದ್ಧ ಶ್ರೀಗಳು ಕೂಡ ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ದಾವಣಗೆರೆ ವಿರಕ್ತ ಮಠದ ಪೂಜ್ಯ ಬಸವಪ್ರಭು ಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ನಾಳೆ ಪ್ರವಚನ ನುಡಿಯ ಪ್ರವಚನದ ಸಮಾರೋಪ ನುಡಿಯನ್ನ ಪರಮಪೂಜ್ಯ ವಿವೇಕಾನಂದ ಸ್ವಾಮೀಜಿಗಳು ಹಿರೇಮಠ ಗುಣದಾಳ್ ಶ್ರೀಗಳು ನಡೆಸಿಕೊಡ್ತಾರೆ. ಸಮ್ಮುಖವನ್ನ ವೀರೇಶ್ ದೇವರು ತೆಲಸಂಗದ ಶ್ರೀಗಳು, ಜೊತೆಗೆ ಬಸವ ಮಹಾಂತ ಶ್ರೀಗಳು ಸಿರಸಂಗಿಯ ಶ್ರೀಗಳು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ನಾಡಿನಲ್ಲಿ ಬಸವ ತತ್ವವನ್ನ ಬಿತ್ತಿ ಬಸವ ತತ್ವ ಪ್ರಸಾರ ಮಾಡುವಂಥ ಹಲವಾರು ಜನ ವಿಶೇಷವಾಗಿರುವಂಥ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿರುವಂಥ ಹಲವಾರು ಗಣ್ಯರಿಗೆ ವಿಶೇಷವಾಗಿರುವಂಥ ಸನ್ಮಾನ ನಾಳೆ ಇದೆ. ಸಾಮಾಜಿಕ ಪರಿವರ್ತನೆಯಲ್ಲಿ ಮಹತ್ತರವಾಗಿರುವಂಥ ಪಾತ್ರವನ್ನ ಈ ಧಾರ್ಮಿಕ ಇತಿಹಾಸದಲ್ಲಿ ತನ್ನದೇ ಆಗಿರುವಂಥ ಸೇವೆಯನ್ನ ಸಲ್ಲಿಸಿದೆ. ಇವತ್ತು ಬಸವಾದಿ ಶಿವಶರಣರ ಮಾನವೀಯ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆದರ್ಶವಾಗಿ ಬದುಕಿದವರು ಅಪ್ಪ ಮುರುಗೇಂದ್ರ ಶಿವಯೋಗಿಗಳು. ಅಪ್ಪ ಮುರುಗೇಂದ್ರ ಶಿವಯೋಗಿಗಳ ಆ ದಿವ್ಯ ಬೆಳಕಿನಲ್ಲಿ ಶ್ರೀಮಠದ ಪರಂಪರೆ ಸಾಗಿದೆ. ಹರ್ಡೇಕರ್ ಮಂಜಪ್ಪನವರಿಗೆ ಲಿಂಗ ದೀಕ್ಷೆಯನ್ನ ನೀಡುವುದರ ಮೂಲಕವಾಗಿ ಈ ನಾಡಿನಲ್ಲಿ ಒಂದು ಜಾತ್ಯತೀತ ಕ್ರಾಂತಿಯನ್ನ ನೀಡುವುದರ ಮೂಲಕವಾಗಿ ಇವತ್ತು ಬಸವ ಜಯಂತಿಯನ್ನ ನಾಡು ದೇಶ ಆಚರಣೆ ಮಾಡ್ತಾ ಇದೆ ಅನ್ನೋದಕ್ಕೆ ಅದು ಶಿವಯೋಗಿಗಳ ಪ್ರೇರಣೆ. ಶಿವಯೋಗಿಗಳು ಧಾರವಾಡದ ಮೃತ್ಯುಂಜಯಪ್ಪರು ಮತ್ತು ಹರ್ಡೇಕರ್ ಮಂಜಪ್ಪನವ್ರಿಗೆ ಪ್ರೇರಣೆಯನ್ನ ನೀಡದೆ ಹೋಗಿದ್ರೆ ಇವತ್ತು ನಾವು ಬಸವ ಜಯಂತಿಯನ್ನ ಆಚರಣೆ ಮಾಡುವಂಥದ್ದು ವಿರಳ ಆಗ್ತಾ ಇತ್ತು. ಬಸವಣ್ಣನ ಸಮಾನ ತತ್ವವನ್ನ, ಬಸವಣ್ಣನ ಜಾತ್ಯತೀತವಾಗಿರುವಂಥ ಮೌಲ್ಯಗಳನ್ನ ಈ ನಾಡಿನಲ್ಲಿ ಬಿತ್ತಿ ಇವತ್ತು ಒಂದು ಸಮ ಸಮಾಜ ಜೊತೆಗೆ ಈ ನಾಡಿನಲ್ಲಿ ಎಲ್ಲ ಧಾರ್ಮಿಕರಿಗೆ ಶಿವಯೋಗಿಗಳು ಒಂದು ಅಗ್ರಪಂಥೀಯರಾಗಿ ಶ್ರೇಷ್ಠತೆಯನ್ನು ಮೆರೆದಿದ್ದಾರೆ. ಅಂಥ ಶಿವಯೋಗಿಗಳ ಆ ದಾರಿಯಲ್ಲಿ ಅವರು ಹಾಕಿಕೊಟ್ಟಿರುವಂಥ ಆದರ್ಶದ ರಾಜಬೀದಿಯಲ್ಲಿ ನಾವು ಇವತ್ತು ನಡೀತಾ ಇದ್ದೀವಿ. ಇವತ್ತು ಶಿವಯೋಗಿಗಳ ಪ್ರೇರಣೆಯೊಂದಿಗೆ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಒಂದು ಮೂರ್ನಾಲ್ಕು ದಿನ ವೈವಿಧ್ಯ, ವಿಶಿಷ್ಟ, ವಿಚಾರಪೂರ್ಣವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ವರ್ಷ ಏನು ಒಂದು ಹನ್ನೊಂದು ದಿನಗಳ ಕಾಲ ದಾನ ದಾನಮ್ಮದೇವಿ ಪಾದಯಾತ್ರೆ ಕಮಿಟಿ ಮತ್ತು ಶ್ರೀಮಠದ ವತಿಯಿಂದ ಹನ್ನೊಂದು ದಿನಗಳ ಕಾಲ ಜೀವನ ದರ್ಶನ ಪ್ರವಚನವನ್ನು ನಡೆಸಿದ್ದೀವಿ. ನಾಳೆ ಹದಿಮೂರನೇ ತಾರೀಕು ಆ ಜೀವನ ದರ್ಶನ ಪ್ರವಚನ ಮುಕ್ತಾಯ ಆಗ್ತದೆ.